ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ಸೇರಿಕೊಂಡು ಮದುವೆ ತಯಾರಿ ಮಾಡ್ಕೊತಿದ್ದಾರೆ. ಧರ್ಮಣ್ಣ ಹೇಳ್ತಿದ್ದಾರೆ, ಮಗಳೇ ಎಲ್ಲ ತಯಾರಿ ಆಯ್ತಲ್ವಾ ಅಂತ. ಹ್ಞೂ ಮಾವ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಎಲ್ಲ ಕೆಲಸ ಮುಗ್ದಿದೆ, ಗೌರಿ ಪೂಜೆಗೆ ನಾಳೆಗೆ ಸ್ವಲ್ಪ ತಯಾರಿ ಮಾಡಿಕೊಂಡ್ರೆ ಆಯಿತು ಅಂತಾಳೆ ಭಾಗ್ಯ. ಸುನಂದ ಅವ್ರು ಹೇಳ್ತಿದ್ದಾರೆ, ಭಾಗ್ಯ ಏನಾದರೂ ಸಹಾಯ ಬೇಕಾದರೆ ಕೇಳು, ನಾನು ಬಂದು ಮಾಡಿಕೊಡ್ತೀನಿ ಅಂತ. ಭಾಗ್ಯ ಮೈದ್ನ ಬಂದಿದ್ದಾನೆ ಮದುವೆಗೆ. ವೈಷ್ಠ ಹೇಗಿದ್ಯೋ, ಚೆನ್ನಾಗಿದ್ಯಾ ಅಂತ ಭಾಗ್ಯ ಕೇಳ್ತಿದ್ದಾಳೆ. ಧರ್ಮಣ್ಣ ಹೇಳ್ತಿದ್ದಾನೆ, ವೈಷ್ಠ ಭಾಗ್ಯ ಯಾರನ್ನ ಹುಡುಕ್ತಾ ಇರೋದು ಗೊತ್ತಾಗಿಲ್ವಾ ನಿನಗೆ ಅಂತ. ಅವಳು ಮುದ್ದಿನ ತಂಗಿ ಲಕ್ಷ್ಮಿನ ಹುಡುಕ್ತಿದ್ದಾಳೆ ಅಂತಿದ್ದಾರೆ. ಓ ಮಹಾಲಕ್ಷ್ಮಿನಾ ಅಂತೇಳಿ ವೈಷ್ಠ ಹೇಳ್ತಿದ್ದಾನೆ. ಹೌದು, ಎಲ್ಲೋ ಲಕ್ಷ್ಮಿ ಅಂತೇಳಿ ಕುಸುಮ ಅವ್ರು ಕೇಳ್ತಿದ್ದಾರೆ. ಅಲ್ಲಮ್ಮ, ನಾನು ಬಂದಿರೋದು ಯಾರಿಗೂ ಮುಖ್ಯನೇ ಇಲ್ಲ ಅನಿಸ್ತಿದೆ. ಎಲ್ಲರೂ ನಾನು ಹೇಗಿದ್ದೀನಿ ಅಂತ ಕೇಳ್ತಾನೆ ಇಲ್ಲ, ಎಲ್ಲರೂ ಮಹಾಲಕ್ಷ್ಮಿ ಬಗ್ಗೆನೇ ಕೇಳ್ತಿದ್ದೀರಾ ಅಂತ ವೈಷ್ಠ ಹೇಳ್ತಿದ್ದಾನೆ. ಯಾಕೋ ಮಗನ್ಕಿಂತ ಸೊಸೆ ಮೇಲೇ ಪ್ರೀತಿ ಜಾಸ್ತಿ ಇದೆ ದೊಡ್ಡಮ್ಮನಿಗೂ ದೊಡ್ಡಪ್ಪನಿಗೂ ಅಂತೇಳಿ ವೈಷ್ಠ ಹೇಳ್ತಿದ್ದಾನೆ. ಕುಸುಮ ಅವ್ರ ಹತ್ರ ಬಂದು ಕಿವಿ ಹಿಂಡಿ ಕೇಳ್ತಿದ್ದಾರೆ, ಈಗ ಹೇಳು ಲಕ್ಷ್ಮಿ ಎಲ್ಲಿ ಅಂತ. ಈಗಲೇ ಹೇಳಿದರೆ ಹೇಗೆ, ಟೈಮ್ ಬಂದಾಗ ಎಲ್ಲ ನಾನೇ ಹೇಳ್ತೀನಿ ಅಂತಿದ್ದಾನೆ. ಅದಕ್ಕೆ ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಾಗಿತ್ತು ಅಂತ ಭಾಗ್ಯಗೆ ಹೇಳ್ತಿದ್ದಾನೆ. ಏನದು ಅಂತ ಭಾಗ್ಯ ಕೇಳ್ತಿದ್ರೆ, ಎಲ್ಲ ಓಕೆ ತಾನೆ, ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ ಅದಕ್ಕೆ ಅಂತಾನೆ. ಮದುವೆ ಅಂದಮೇಲೆ ತುಂಬ ಖರ್ಚುಗಳಿರುತ್ತೆ, ಅದಕ್ಕೆ ಏನಾದರೂ. ಅದಕ್ಕೆ ಭಾಗ್ಯ ಹೇಳ್ತಾಳೆ, ಅದೆಲ್ಲ ಏನೂ ಬೇಡ ವೈಷ್ಠ, ನೀನು ಬಂದೆ ಅಲ್ಲ ಅಷ್ಟೇ ಸಾಕು ಮದುವೆಗೆ, ಅದೇ ಖುಷಿ ಅಂತಾಳೆ ಭಾಗ್ಯ. ಏನೇ ಆದ್ರೂ ನಿಮ್ಮ ಸ್ವಾಭಿಮಾನ ಬಿಡಲ್ಲ ಅಲ್ವಾ ನೀವು, ಎಷ್ಟೇ ಕಷ್ಟ ಬಂದ್ರೂ ನೀವೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊತೀರಾ ಅಂತಾನೆ ವೈಷ್ಠ. ಹಾಗೆಲ್ಲ ಏನಿಲ್ಲ ವೈಷ್ಠ, ಎಲ್ರಿಗೂ ಒಂದೊಂದು ತೊಂದರೆಗಳು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ, ನೀವೆಲ್ಲ ಹೇಗೆ ಸಾಲ್ವ್ ಮಾಡ್ಕೊತೀರೋ ನಾನು ಹಾಗೆ ಸಾಲ್ವ್ ಮಾಡ್ಕೊತೀನಿ ಅಂತಾಳೆ ಭಾಗ್ಯ. ಅದರಲ್ಲಿ ಏನಿದೆ ದೊಡ್ಡ ವಿಷಯ ಅಂತಾಳೆ. ಇಷ್ಟು ಒಳ್ಳೆ ಸುಂದರವಾಗಿರೋ ಕುಟುಂಬ, ಅತ್ತೆ ಮಾವ ಅಪ್ಪ ಅಮ್ಮ, ಪೂಜಾ ಲಡ್ಡು, ನನ್ನ ಮುದ್ದಾದಂಥ ಎರಡು ಮಕ್ಕಳು, ನೀನು ಲಕ್ಷ್ಮಿ ಸುಂದ್ರಕ್ಕ, ನೀವೆಲ್ಲರೂ ಇರಬೇಕಾದ್ರೆ ನನಗೆ ಬೇರೆ ಏನು ಬೇಕು ವೈಷ್ಠ? ಎಲ್ಲರೂ ಭಾಗ್ಯನ ನೋಡ್ತಾ ಇದ್ದಾರೆ. ಭಾಗ್ಯ ಹೇಳ್ತಾಳೆ, ಏನಾಯಿತು, ಯಾಕೆ ನನ್ನ ಈ ಥರ ನೋಡ್ತಿದ್ದೀರಾ ಅಂತ ಕೇಳ್ತಾಳೆ. ಪೂಜಾ ಹೇಳ್ತಿದ್ದಾಳೆ, ಏನಿಲ್ಲ ಅಕ್ಕ, ನೀನು ಹೇಳ್ತಿರೋ ಮಾತಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ. ಭಾಗ್ಯ ಹೇಳ್ತಾಳೆ, ನೀನೇನು ಹೇಳ್ಬೇಡ, ನಾಳೆಗೆ ಬೇಕಾಗಿರೋದನ್ನೆಲ್ಲ ತಯಾರಿ ಮಾಡ್ಕೊ ಹೋಗು ಅಂತಾಳೆ. ಅಯ್ಯೋ ಅದಕ್ಕೆ ನೀವೇ ನಾಳೆಗಂತ ಹೇಳ್ತಿದ್ದೀರಾ, ರಾತ್ರಿಗೆಲ್ಲ ಸಂಗೀತ ಎಲ್ಲ ತಯಾರಿ ಮಾಡ್ಕೊತಿದ್ದಾರೆ, ಅಯ್ಯೋ ನಾನು ಮರ್ತೇ ಹೋಗ್ಬಿಟ್ಟೆ ಅಂತ ಭಾಗ್ಯ ಹೇಳ್ತಿದ್ದಾಳೆ. ನೋ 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 ನೋ, ನೀವು ಅದನ್ನೆಲ್ಲ ಮರೀಲೇಬಾರ್ದು ಅಂತ ವೈಷ್ಠ ಹೇಳ್ತಿದ್ದಾನೆ. ಪೂಜಾಗೆ ಒಂದು ಗಿಫ್ಟ್ ತಂದಿದ್ದಾನೆ ವೈಷ್ಠ, ಆದರೆ ಈಗ ಹೇಳಲ್ಲ ಆಮೇಲೆ ಹೇಳ್ತೀನಿ ಅಂತಿದ್ದಾನೆ. ಅದನ್ನು ಗುಂಡಣ್ಣ ಕಿವಿಯಲ್ಲಿ ಕೇಳ್ತಾನೆ, ಏನು ಅಂತ. ಅದನ್ನು ಆಮೇಲೆ ಹೇಳ್ತೀನಿ ಅಂದೆ ಅಲ್ಲ ಅಂತ ಅವನು ಅಂತ ಅವನೇ. ಇಲ್ಲಿ ಮದುವೆಗೆ ಡಾಕ್ಟರ್ ರಾಮು ಕೂಡ ಬಂದಿದ್ದಾರೆ, ಧರ್ಮಣ್ಣ ಫ್ರೆಂಡ್ ಮಗ.
ಓ ಡಾಕ್ಟರ್ ರಾಮ್, ಬನ್ನಿ ಬನ್ನಿ ಅಂತ ಹೇಳಿ ಕೆಲಸ ಮಾಡೋ ಹುಡುಗ ಅಲ್ಲಿ welcome ಮಾಡ್ತಿದ್ದಾನೆ. ಧರ್ಮಣ್ಣ ಬಂದುಬಿಟ್ಟು ಹೇಗಿದೆಯಪ್ಪ ರಾಮ್ ಅಂತ ಕೇಳ್ತಿದ್ದಾರೆ. ನಾನು ಚೆನ್ನಾಗಿದ್ದೀನಿ ಅಂಕಲ್, ನೀವು ಹೇಗಿದ್ದೀರಾ ಅಂತ ಕೇಳ್ತಿದ್ದಾನೆ. ಧರ್ಮಣ್ಣನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಾನೆ ರಾಮ್. ಈ ರಾಮ್ ಊರಿಂದ ಭಾಗ್ಯ ಒಬ್ಬರನ್ನ ಕರೆದಿರ್ತಾಳೆ. ಅದು ರಾಮುಗೆ ಗೊತ್ತಿರೋಳೆ, ಚಿಕ್ಕ ವಯಸ್ಸಿಂದ ಫ್ರೆಂಡು. ಬಂದಿದ್ದ ತಕ್ಷಣ ರಾಮ್ ಕೈಗೆ ಜೂಡ್ತಾಳೆ. ಏ ನೀನೇನೆ ಇಲ್ಲಿ ಮಾಡ್ತಾ ಇದೀಯಾ ಅಂತ ರಾಮ್ ಕೇಳ್ತಾನೆ. ಅದೇ ನಾನು ನಿನ್ನ ಕೇಳ್ತಾ ಇರೋದು, ನಾನೇ ನಿನ್ನ ಫಾಲೋ ಮಾಡ್ಕೊಂಡು ಬಂದಿಲ್ಲ, ನಿನ್ನನ್ನು ಕರೆದ ಹಾಗೆ ನನ್ನನ್ನು ಕೂಡ ಮದುವೆ ಕರೆದಿದ್ದಾರೆ ಅಂತ ಹೇಳಿ ಆ ಹುಡುಗಿ ಹೇಳ್ತಾಳೆ. ಮದುವೆ ತಾನೇ ನಡೀತಾ ಇರೋದಿಲ್ಲಿ, ಅದಕ್ಕೆ ಬಂದೆ ಅಂತಾಳೆ. ಅಂಕಲ್, ನಾನು ಯಾರಂತ ನೋಡ್ತಾ ಇದ್ದೀರಾ ಅಂತೇಳಿ ಧರ್ಮಣ್ಣನ ಕೇಳ್ತಾ ಇದ್ದಾಳೆ. ನನ್ನ ಹೆಸರು ಪ್ರೇಮ ಅಂತ, ನಾನು ರಾಮು ಚಿಕ್ಕ ವಯಸ್ಸಿಂದನೂ ಫ್ರೆಂಡು. ಅಂಕಲ್, ಇವಳು ಯಾವಾಗೂ ಹಿಂಗೇನೆ ಒಟ ಒಟ ಅಂತಾಳೆ ಅಂತೇಳಿ ರಾಮ್ ಹೇಳ್ತಾ ಇದ್ದಾನೆ. ಊರಲ್ಲಿರುವಾಗನೇ ಕಾಟ ಕೊಡ್ತಾಳೆ ಅಂದ್ಕೊಂಡಿದ್ದೆ, ಇಲ್ಲಿ ನೋಡಿ ಇಲ್ಲಿಗೆ ಬಂದೂ ಕಾಟ ಕೊಡ್ತಿದ್ದಾಳೆ ಅಂತಾನೆ ರಾಮ್. ಪೂಜಾನ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಓಡ್ ಬಂದು ತಪ್ಕೊತಾ ಇದ್ದಾಳೆ. ಖುಷಿ ಆಯಿತು ಕಣೆ ಅಂತ ಹೇಳ್ತಿದ್ದಾಳೆ. ಹೇಗಿದೆಯೇ ಸುಂದ್ರಿ ಅಂತೇಳಿ ಭಾಗ್ಯ ಕೇಳ್ತಿದ್ದಾಳೆ. ಸುಂದ್ರಕ್ಕ ಹೇಳ್ತಿದ್ದಾಳೆ, ನಾನು ಸೂಪರಾಗಿದ್ದೀನಿ ಭಾಗ್ಯ ಅಂತ. ಅಯ್ಯೋ ಸುಂದ್ರಕ್ಕ, ನೀನಲ್ಲ, ನಾನು ಸುಂದ್ರಿನ ಹೇಳಿದ್ದು ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಅಂದರೆ ಅಮ್ಮ, ನಿನ್ನ ಪ್ರಕಾರ ಸುಂದ್ರಿ ಆಂಟಿ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯಾ ಅಂತೇಳಿ ಗುಂಡಣ್ಣ ರೇಗಿಸ್ತಿದ್ದಾನೆ. ಅಯ್ಯೋ ಗುಂಡಣ್ಣ, ಹೇಗೆ ಮಾತಾಡ್ತಿದ್ಯಾ ನೋಡು, ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ತರಲೆ ಆಗ್ತಿದ್ಯಾ ನೀನು ಅಂತೇಳಿ ಗುಂಡಣ್ಣನಿಗೆ ಭಾಗ್ಯ ಹೇಳ್ತಿದ್ದಾಳೆ. ಎಷ್ಟಾದರೂ ನಿನ್ನ ಮಗ ಅಲ್ವಾ ಭಾಗ್ಯಕ್ಕ ಅಂತ ಹೇಳ್ತಿದ್ದಾಳೆ. ಬಂಗಾರಿ ಕೇಳ್ತಿದ್ದಾಳೆ, ಅಮ್ಮ ಇವ್ರು ಯಾರು ಅಂತೇಳಿ ಹೇಳಲೇ ಇಲ್ಲ ನೀನು ಅಂತ. ನಿಮ್ಗಳಿಗೆಲ್ಲ ಪರಿಚಯ ಮಾಡಿಸೋದೇ ಮರ್ತುಬಿಟ್ಟೆ, ಇವಳ ಹೆಸರು ಪ್ರೇಮ ಅಂತ. ಸಿಕ್ಕಾಪಟ್ಟೆ ಚೂಟಿ, ದೇವಿಹಳ್ಳಿ ಪಟಾಕಿ ಇವಳು. ಒಟ್ ಒಟ್ ಒಟ ಅಂತ ಮಾತಾಡ್ತಾಳೆ, ಬಿಟ್ಟರೆ ಕಲ್ಲೂ ಮಾತಾಡಿಸ್ಬಿಡ್ತಾಳೆ. ಭಾಗ್ಯ ಹೇಳ್ತಾ ಇದ್ದರೆ ಆ ಪ್ರೇಮ ಹೇಳ್ತಿದ್ದಾಳೆ, ಅಕ್ಕ ಏನಕ್ಕ ನೀನು ಬಾಯಿ ಬಡ್ಕಿ ಅಂತೆಲ್ಲ ಹೇಳ್ತಿದ್ಯಾ ಅಂತಿದ್ದಾಳೆ. ಅಯ್ಯೋ ನಾನು ಯಾವಾಗ ಆ ಥರ ಹೇಳ್ದೆ ಪ್ರೇಮ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಚೆನ್ನಾಗಿ ಮಾತಾಡ್ತೀಯಾ ಅಂತ ಹೇಳ್ದೆ ಅಷ್ಟೇ. ಹಾಂ ಗುಂಡಣ್ಣ, ಸುಂದ್ರಕ್ಕ, ಪ್ರೇಮ ಮಾಡೋ ಒಂದು ಕೆಲಸ ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತಾಳೆ ಭಾಗ್ಯ. ಹೌದಾ, ಏನು ಭಾಗ್ಯ ಅದು ಅಂತ ಸುಂದ್ರಕ್ಕ ಕೇಳ್ತಿದ್ರೆ, ನಮ್ಮ ಪ್ರೇಮ ಸಖತ್ತಾಗಿ ಟೇಸ್ಟಾಗಿ ಅಡುಗೆ ಮಾಡ್ತಾಳೆ ಅಂತಾಳೆ ಭಾಗ್ಯ. ಇವಳ ಕೈ ರುಚಿ ಒಂದು ಸಲ ನಾಲ್ಗೆಗೆ ಹತ್ಬಿಡ್ತು ಅಂದರೆ ಜನ್ಮದಲ್ಲಿ ಮರೆಯಲ್ಲ ಅದು ಅಂತ ಭಾಗ್ಯ ಹೇಳ್ತಿದ್ದಾಳೆ. ಕುಸುಮ ಅವ್ರು ಹೇಳ್ತಿದ್ದಾರೆ, ಹಾಗಾದರೆ ಹುಷಾರಾಗಿರ್ಬೇಕಮ್ಮ ಭಾಗ್ಯ, ಈ ಗುಂಡಣ್ಣ ಸುಂದ್ರಿಗೆ ರಾತ್ರಿ ರಾತ್ರಿನೇ ಓಡೋಗ್ಬಿಡ್ತಾರೆ ಬೇಕಾದರೆ ಊಟ ಮಾಡೋಕ್ಕೆ ಪ್ರೇಮ ಮನೆಗೆ ಅಂತಿದ್ದಾರೆ. ಡಾಕ್ಟರ್ ರಾಮನ ಸುಂದ್ರಣ್ಣ ಪರಿಚಯ ಮಾಡಿಕೊಡ್ತಿದ್ದಾನೆ. ನನ್ನ ಫ್ರೆಂಡು ಶ್ರೀಧರ್ ಮೂರ್ತಿ ಇದ್ದಾರಲ್ಲ, ಅವ್ರ ಮಗ ಅಂತ ಹೇಳಿ ಹೇಳ್ತಿದ್ದಾರೆ. ಇವರು ದೇವಿಹಳ್ಳಿಯಲ್ಲಿ ಭಾಳ ಫೇಮಸ್ಸು. ಬಂಗಾರಿ ಕೇಳ್ತಿದ್ದಾಳೆ, ಅಂದರೆ ತಾತ ಇವರು ಇಬ್ಬರು ಒಂದೇ ಊರವರಾ ಅಂತ. ಒಂದೇ ಊರವರಲ್ಲ, ಇಬ್ಬರು ಫ್ರೆಂಡ್ಸ್ ಅಂತ ಹೇಳಿ ಧರ್ಮಣ್ಣ ಹೇಳ್ತಿದ್ದಾನೆ. ಗುಂಡಣ್ಣ ಹೇಳ್ತಿದ್ದಾನೆ, ಅಮ್ಮ ಇವರಿಬ್ಬರು ಬೆಸ್ಟ್ ಫ್ರೆಂಡ್ ಅಂತ ಬೇರೆ ಹೇಳ್ತಿದ್ದೀರಾ, ಇವರಿಬ್ಬರು ಕೈಯಲ್ಲೂ ಒಂದು ಡ್ಯಾನ್ಸ್ ಮಾಡಿಸಿದ್ರೆ ಹೇಗಿರುತ್ತೆ ಅಂತ. ಆದರೆ ಪ್ರೇಮಗೆ ತುಂಬಾ ಖುಷಿ ಆಗುತ್ತೆ, ಅವಳಿಗೆ ಇಷ್ಟ ಇರುತ್ತೆ ಡ್ಯಾನ್ಸ್ ಮಾಡೋದು. ಆದರೂ ಎಲ್ಲರೂ ಮುಂದೆ ಅಲ್ಲ ಡ್ಯಾನ್ಸು ಅಂತಿದ್ದಾಳೆ. ಪ್ರೇಮ ಅವರೇ ನನಗೋಸ್ಕರ ಡ್ಯಾನ್ಸ್ ಮಾಡಿ ಅಂತ ಪೂಜಾ ಕೇಳ್ಕೊತಿದ್ದಾಳೆ. ಕಾಮತ್ ಸರ್ ಮಕ್ಕಳನ್ನ ತಂಗಿನೆಲ್ಲ ಕರ್ಕೊಂಡು ಅಲ್ಲಿಗೆ ಬಂದರು. ಆದಿ ಕೇಳ್ತಿದ್ದಾನೆ, ಡಾಕ್ಟರ್ ರಾಮ್ ತಾನೇ ನೀವು ಅಂತ, ಆದೀಶ್ವರ್ ಕಾಮತ್ ತಾನೇ ನೀವು ಅಂತ ಕೇಳಿಬಿಟ್ಟು ಕಾಮತ್ ಸರ್ ಕಾಲಿಗೆ ಬೀಳ್ತಾನೆ ಹೋಗಿ. ಆದಿ ಅಪ್ಪನ ಮುಂದೆ ರಾಮ್ನ ಪರಿಚಯ ಮಾಡಿಕೊಡ್ತಾನೆ, ಡಾಕ್ಟರ್ ರಾಮ್ ಅಂತ ಇವರು ಹಳ್ಳಿಯಲ್ಲಿ ಹಳ್ಳಿ ಜನಕ್ಕೆ ಸೇವೆ ಮಾಡ್ಕೊಂಡಿದ್ದಾರೆ ಅಂತ. ಅದನ್ನು ಕೇಳಿ ಕಾಮತ್ ಸರ್ಗೆ ತುಂಬಾ ಖುಷಿ ಆಗುತ್ತೆ. ರಾಮ್ ಕಾಮತ್ ಸರ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಾನೆ. ಹಳ್ಳಿ ಜನಕ್ಕೆ ಒಳ್ಳೇದಾಗಲಿ ಅಂತ ಅಲ್ಲೇ ಇದೆಯಲ್ಲ, ಅದನ್ನು ಕೇಳಿ ನನಗೆ ತುಂಬ ಖುಷಿ ಆಯಿತು ಅಂತಾರೆ ಕಾಮತ್ ಸರ್. ಬ್ರೋ ತಾತ, ಇವ್ರನ್ನ ನೀವು ಬಿಟ್ಟೇ ಬಿಟ್ರಿ, ಅಮ್ಮ ಕರೆದಿರೋರು ಅದೇ ಊರವರು ಅಂತೇಳಿ ಗುಂಡಣ್ಣ ಹೇಳ್ತಿದ್ದಾನೆ. ಬ್ರೋ ತಾತ, ಇವರು ಅಡುಗೆ ತುಂಬ ಟೇಸ್ಟಾಗಿ ಮಾಡ್ತಾರೆ ಅಂತೆ, ಹೋಗೋಣ ನಾವು ಒಂದಿನ ಅಂತೇಳಿ ಗುಂಡಣ್ಣ ಹೇಳ್ತಿದ್ರೆ, ಅಯ್ಯೋ ಊಟ ಅಂದರೆ ಯಾರು ಬಿಡ್ತಾರೆ, ಹೋಗೋಣ ನಡೆಯೋ ಅಂತೇಳಿ ಕಾಮತ್ ಸರ್ ಹೇಳ್ತಿದ್ದಾರೆ. ಗುಂಡಣ್ಣನಿಗೂ ಕಾಮತ್ ಸರ್ಗೂ ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ. ಏನಮ್ಮ ನಿನ್ನ ಹೆಸರು ಅಂತ ಕೇಳ್ತಾರೆ. ನನ್ನ ಹೆಸರು ಪ್ರೇಮ ಅಂತ ಅಂತ ಹೇಳ್ತಾಳೆ. ಪೂಜಾ ಹೇಳ್ತಿದ್ದಾಳೆ, ಇವರಿಬ್ಬರು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ. ಹೌದಾ, ಒಳ್ಳೆ ಕೆಲಸನೇ, ನಿಮ್ಮಿಂದಾನೇ ಶುರು ಆಗಲಿ ಅಂತೇಳಿ ಕಾಮತ್ ಸರ್ ಹೇಳ್ತಿದ್ದಾರೆ. ಕಣ್ಣು ಒಡೆಯಕ ಮೊನ್ನೆ ಕಲಿತಾನಿ ಅಂತೇಳಿ ಹಾಡಾಡ್ತಿದ್ದಾಳೆ ಪ್ರೇಮ. ಕಿಶನ್ ಪೂಜಾ ಹಾಡಿನ ಅರ್ಥ ಕೇಳಿಸ್ಕೊಂಡು ನಾಚ್ಕೊಂಡು ಒಬ್ರಿಗೊಬ್ರು ಮುಖ ನೋಡಿ ನಗಿತಿದ್ದಾರೆ. ಮೀನಾಕ್ಷಿಯವರು ಕನಿಕಾ ನೋಡೋಕ್ಕಾಗ್ತಾ ಇಲ್ಲ. ಡ್ಯಾನ್ಸ್ ಮಾಡ್ತಾನೆ ರಾಮ್ ಮತ್ತು ಪ್ರೇಮ ಹೋಗ್ಬಿಟ್ಟು ಕಿಶನ್ನು ಪೂಜಾನು ಇಬ್ಬರನ್ನೂ ಕರ್ಕೊಂಡು ಬಂದು ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಕಾಮತ್ ಸರ್ ಧರ್ಮಣ್ಣ ಇಬ್ಬರು ಕೂತಿರೋ ಜಾಗದಲ್ಲೇ ಡ್ಯಾನ್ಸ್ ಮಾಡ್ತಿದ್ದಾರೆ. ಭಾಗ್ಯ ಅವ್ರ ತಂದೆಯಂತೂ ಕೂತ್ಕೊಂಡೇ ಕುಣಿತಿದ್ದಾರೆ. ಕುಸುಮ ಅವ್ರು ಹಾಡಾಡ್ತಿದ್ದಾರೆ, ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ಅಂತ. ಜೊತೆಗೆ ಮಹಿತನೂ ಸೇರಿಕೊಂಡು ಈ ಮನೆತನ ಬೆಳಗಲಿ ಅಂತ ಹೇಳಿ ಕುಸುಮ ಅವ್ರ ಜೊತೆಗೆ ಮಹಿತಾ ಕೂಡ ಹಾಡಾಡ್ತಿದ್ದಾಳೆ. ಗುಂಡಣ್ಣ ಬಂಗಾರಿ ಕಾಮತ್ ಸರ್ನು ಎಳ್ಕೊಂಡು ಬಂದು ಹಾಡಾಡೋಕೆ ಬಿಟ್ಟಿದ್ದಾರೆ. ಕಾಮತ್ ಸರ್ ಇಷ್ಟು ನೋಡ್ದಾನ ಹಾಡಾಡ್ತಿದ್ದಾರೆ, ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ಅಂತ ಹೇಳಿ. ಸೊಸೆ ಕೈ ಹಿಡ್ಕೊಂಡು ಡ್ಯಾನ್ಸ್ ಕೂಡ ಮಾಡ್ತಿದ್ದಾರೆ ಕಾಮತ್ ಸರ್. ಪೂಜಾ ಬಗ್ಗೆ ಅವ್ರ ಆಶೀರ್ವಾದ ತಗೊತಿದ್ದಾಳೆ, ತಪ್ಕೊಂತಿದ್ದಾರೆ ಸೊಸೆನ ಕಾಮತ್ ಸರ್. ಮೀನಾಕ್ಷಿ ಅವರು ಎಲ್ಲ ನೋಡಿಕೊಂಡು ಕೋಪ ಮಾಡ್ಕೊತಿದ್ದಾರೆ. ಕಾಮತ್ ಸರ್ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ತುಂಬಾ ಸುಸ್ತಾಗ್ಬಿಡ್ತಾರೆ. ಅಲ್ಲಿಂದ ಕರ್ಕೊಂಡು ಬಂದು ಭಾಗ್ಯ ಕೂರಿಸ್ಬಿಟ್ಟು ಎದೆಲ್ಲ ಸವರ್ತಿದ್ದಾಳೆ. ಎಲ್ಲರೂ ಡ್ಯಾನ್ಸ್ ಮಾಡೋದ್ರಲ್ಲಿದ್ದಾರೆ, ಯಾರೂ ಆ ಕಡೆ ನೋಡೇ ಇಲ್ಲ.
ಓಡೋಗ್ಬಿಟ್ಟು ನೀರು ಎತ್ಕೊಂಡು ಬಂದು ಕೊಡ್ತಾಳೆ ಭಾಗ್ಯ, ಕುಡೀರಿ ಅಂತ. ಹಾಗೆ ಆದಿ ಕೈಯಲ್ಲಿ ಕೊಡ್ತಾಳೆ, ಕುಡಿಸಿ ಅಂತ. ಆ ಒಂದು ಸೆಕೆಂಡು ಭಾಗ್ಯ ಅವ್ರ ತಂದೆ ಮೇಲೆ ತೋರಿಸಿರೋ ಪ್ರೀತಿನ ಆದಿ ನೋಡಿ ತಣ್ಣಗಾಗೋಗ್ತಾನೆ. ಅಷ್ಟೊತ್ತಿಗೆ ಭಾಗ್ಯಗೆ ಒಬ್ಬರು ಫೋನ್ ಮಾಡ್ತಾರೆ. ಫೋನ್ ಎತ್ಕೊಂಡು ಹೊರಗೆ ಬಂದು ಮಾತಾಡ್ತಿದ್ದಾಳೆ. ಎಲ್ಲರೂ ಮನೇಲಿ ಭಾಗ್ಯ ಥರ ಒಬ್ಳು ಮಗಳು ಸೊಸೆನೋ ಇದ್ದರೆ ಮನೆಯವರೆಲ್ಲ ಚೆನ್ನಾಗಿರ್ತಾರೆ. ಭಾಗ್ಯ ಫೋನ್ ಎತ್ಕೊಂಡು ಬರಬೇಕಾದ್ರೆ ಆದಿ ಹಿಂದೆನೇ ಬಂದುಬಿಡ್ತಾನೆ, ಎಲ್ಲಿಗೆ ಹೋಗ್ತಿದ್ದಾಳೆ ಭಾಗ್ಯ ಅಂತ. ಒಂದು ನಿಮಿಷ ಆದಿಗೆ ಭಾಗ್ಯ ಮೇಲೆ ಶಾಕ್ ಆಗೋಗುತ್ತೆ. ತಂದೆನ ತಾಯಿ ಥರ ಟ್ರೀಟ್ ಮಾಡ್ತಾಳೆ. ಸರ್, ಅದೇ ಮನೆ ಬಗ್ಗೆ ಮಾತಾಡಿದ್ನಲ್ಲ, ಏನಾಯಿತು ಅಂತ ಭಾಗ್ಯ ಕೇಳ್ತಿದ್ದಾಳೆ. ನೀವು ಅಂದಂಗೆ ಅಡ್ವಾನ್ಸ್ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಮೇಡಮ್ ಅಂತಾರೆ ಆ ವ್ಯಕ್ತಿ. ಸರಿ ಅಣ್ಣ, ಊಟ ಮಾಡಿಕೊಂಡೇ ಹೋಗಿ ಅಂತ ಹೇಳ್ತಾಳೆ ಭಾಗ್ಯ. ಇಲ್ಲಮ್ಮ, ಹೋಗಿ ಬರ್ತೀನಿ ಅಂತಾರೆ. ಇಲ್ಲ, ಊಟ ಮಾಡ್ಕೊಂಡೋಗಿ, ನನ್ನ ತಂಗಿ ಮದುವೆಗೆ ಬಂದಿದ್ದೀರಾ ನೀವು ಅಂತೇಳಿ, ಅಣ್ಣ ಒಂದು ನಿಮಿಷ ಬನ್ನಿ, ಇವ್ರಿಗೆ ಊಟದ ಜಾಗಕ್ಕೆ ಕರ್ಕೊಂಡೋಗಿ ಅಂತ ಕಳಿಸ್ಕೊಡ್ತಾಳೆ. ಇಲ್ಲಿ ಕಿಶನ್ ಬರ್ತಾನೆ ಮಾತಾಡೋಕ್ಕೆ. ಹಾಗೆ ನಾನು ನಿಮ್ಮ ಹತ್ರನೇ ಬರಬೇಕು ಅಂದ್ಕೊಂಡಿದ್ದೆ ಅಂತ ಭಾಗ್ಯ ಹೇಳ್ತಾಳೆ. ನೀವು ಮದುವೆ ಆದಮೇಲೆ ನಿಮಗೂ ಪೂಜನ್ಗೂ ಒಂದು ಮನೆ ನೋಡಿದ್ದೀನಿ, ಆ ಮನೇಲಿ ನೀವು ಇರ್ಬೋದು ಅಂತ ಭಾಗ್ಯ ಹೇಳ್ತಾಳೆ. ಇಷ್ಟೊಂದು ರಿಸ್ಕ್ ಯಾಕೆ ತೊಗೊಳಕ್ಕೆ ಹೋದ್ರಿ ನೀವು ಅಂತೇಳಿ ಕಿಶನ್ ಕೇಳ್ತಾನೆ. ಇದರಲ್ಲಿ ತೊಂದರೆ ಏನು ಬಂತು, ನಾನು ನಿಮ್ಮನ್ನು ನೋಡ್ಕೋಬೇಕಾಗಿರೋ ಜವಾಬ್ದಾರಿ ಅದು ಅಂತಾಳೆ. ನಾನವತ್ತು ನಿಮ್ಮ ಮನೇಲಿ ಮಾತಾಡುವಾಗ ನೀವು ನಮ್ಮ ಮನೇಲೇ ಇರ್ಬೋದು ಅಂತ ಹೇಳ್ಬೋದು, ಆದರೆ ಕಾಮತ್ ಮನೆ ಮಗ ನಮ್ಮ ಮನೇಲಿದ್ದರೆ ಅದು ಮರ್ಯಾದೆ ಅಲ್ಲ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ನಿಮಗೆ ಸಪ್ರೇಟಾಗಿ ಮನೆ ಮಾಡಿದ್ದೀನಿ ಅಂತೇಳಿ ಭಾಗ್ಯ ಹೇಳ್ತಾಳೆ. ಕಾಮತ್ ಸರ್ ಮನೆ ಮಗನ್ನ ನಮ್ಮ ಮನೇಲಿ ಮನೆ ಅಳಿಯಾಗಿ ಇಟ್ಕೊಂಡಿದ್ದೀವಿ ಅಂದರೆ ಅದು ನಿಮ್ಮ ಮನೆಗೆ ಅದು ಒಳ್ಳೇದಲ್ಲ ಅಂತಾಳೆ ಭಾಗ್ಯ. ಆದಿ ಹಿಂದೆನೇ ಬಂದವನು ಎಲ್ಲ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದಾನೆ ಭಾಗ್ಯ ಮಾತನ್ನ. ಭಾಗ್ಯ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂತ ಆದಿ ಒಬ್ಬನೇ ನಿಂತ್ಕೊಂಡು ಮಾತಾಡ್ತಿದ್ದಾನೆ. ಈ ಮದುವೆಯಲ್ಲಿ ಭಾಗ್ಯಗೆ ಕೈ ಜೋಡಿಸ್ತಾನ ನೋಡೋಣ. ಇವತ್ತಿನ ಕತೆ ಮುಗೀತು, ನಾಳೆ ಸಂಚಿಕೆಯಲ್ಲಿ ನೋಡೋಣ.